ಬಾಲ ಹನುಮನಿಗೆ ದವಡೆ ಹಲ್ಲೇ ಇರಲಿಲ್ವಂತೆ. ಹಾಗಾದರೆ ಅವನ ದವಡೆ ಹಲ್ಲಿಗೆ ಏನಾಯಿತು? ಯಾರಾದರೂ ಮುರಿದ್ಬಿಟ್ರಾ? ಈ ಇಂಟ್ರೆಸ್ಟಿಂಗ್ ಸಂಗತಿಗಳನ್ನು ತಿಳ್ಕೋಬೇಕು ಅಂದರೆ ನೀವು ಈ ಎಪಿಸೋಡ್ನ ಕಂಪ್ಲೀಟಾಗಿ ನೋಡಲೇಬೇಕು. ನಮಸ್ಕಾರ ವೀಕ್ಷಕರೇ, ಇದು ನಮ್ಮ ಬಾಲಹನುಮನ ಕತೆ, ಬಾಲಹನುಮನ ದವಡೆಯ ಕತೆ. ಬಾಲಹನುಮನಿಗೆ ಬಾಲ್ಯದ ಹೆಸರು ಮಾರುತಿ. ಮಾರುತಿ ಒಬ್ಬ ಎಕ್ಸ್ಟ್ರಾ ಆರ್ಡಿನರಿ ಚೈಲ್ಡ್ ಅಂತಲೇ ಕರಿಬಹುದು. ಒಂದು ದಿನ ಮಾರುತಿಗೆ ತುಂಬ ಹಸಿವಾಗ್ತಾ ಇರುತ್ತೆ. ಅವನು ಮನೆಯಲ್ಲಿ ತನ್ನ ತಾಯಿನ ಹುಡುಕ್ತಾನೆ, ತಿನ್ನಲಿಕ್ಕೆ ಏನಾದರೂ ಕೊಡ್ತಾಳೇನೋ ಅಂತ. ಅವನ ತಾಯಿ ಅಂಜನಾದೇವಿ ಹಣ್ಣು ಹಂಪಲು ತರೋಕೆ ಅಂತಾನೆ ಕಾಡಿಗೆ ಹೋಗಿರ್ತಾಳೆ. ಮಾರುತಿಗೆ ಹಸಿವು ತಡ್ಕೊಳ್ಳೋಕೆ ಆಗೋದಿಲ್ಲ. ಆಗ ಅವನು ಆಗ ತಾನೇ ಉದಯಿಸ್ತಿದ್ದಂತಹ ಸೂರ್ಯನನ್ನು ನೋಡ್ತಾನೆ. ಸೂರ್ಯನನ್ನು ಹಣ್ಣು ಅಂತ ಭಾವಿಸ್ತಾನೆ, ಅದನ್ನು ತಿನ್ನಬೇಕು ಅಂತ ಆಸೆ ಕೂಡ ಪಡ್ತಾನೆ. ಸೂರ್ಯನ ಕಡೆ ಹೊರಟೇ ಬಿಡ್ತಾನೆ ಮಾರುತಿ. ಸೂರ್ಯದೇವ ಹನುಮನನ್ನು ನೋಡ್ತಾನೆ. ಹನುಮನನ್ನು ನೋಡಿ ಮೋಡದ ಮರೆಯಲ್ಲಿ ಬಚ್ಚಿಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾನೆ. ಅದೇ ಸಮಯದಲ್ಲಿ ರಾಹು ಕೂಡ ಸೂರ್ಯನ ಮೇಲೆ ಗ್ರಹಣದ ಛಾಯೆ ಬೀರೋಕೆ ಅಂತ ಬರ್ತಾ ಇರ್ತಾನೆ. ಅದನ್ನು ನೋಡಿದ ಹನುಮ ಅವನಿಗಿಂತ ಮೊದಲು ನಾನೇ ಸೂರ್ಯನನ್ನು ಮುಟ್ಟಬೇಕು ಅಂತ ರಾಹುವನ್ನು ತಳ್ಳಿಬಿಡ್ತಾನೆ. ಸೂರ್ಯನ ಮುಟ್ಟೇ ಬಿಡ್ತಾನೆ ಬಾಲ ಹನುಮ. ಸೂರ್ಯನ ಹಣ್ಣು ಅಂದ್ಕೊಂಡು ತಿಂದೇ ಬಿಡ್ತಾನೆ. ಇದು ಜಗತ್ತನ್ನೆಲ್ಲ ಕತ್ತಲೆ ಉಂಟು ಮಾಡಿಬಿಡುತ್ತೆ. ಈ ಘಟನೆಯಿಂದ ಇಂದ್ರನಿಗೆ ಬಹಳ ಕೋಪ ಬರುತ್ತೆ. ಮಗು ಮಾರುತಿಯನ್ನು ತನ್ನ ವಜ್ರಾಯುಧದಿಂದ ಹೊಡೆದು ಬಿಡ್ತಾನೆ. ಮಗು ಮಾರುತಿ ಭೂಮಿಯ ಮೇಲೆ ಬಿದ್ದು ಬಿಡ್ತಾನೆ. ಅವನ ದವಡೆ ಹಲ್ಲು ಮುರಿದು ಅವನು ಪ್ರಜ್ಞಾಹೀನನಾಗಿ ಬಿಡ್ತಾನೆ. ಈ ಘಟನೆಯಿಂದ ಹನುಮಂತ ಶಾಶ್ವತವಾಗಿ ತನ್ನ ದವಡೆ ಹಲ್ಲುಗಳನ್ನು ಕಳ್ಕೊಂಡ್ಬಿಡ್ತಾನೆ. ಅವನ ಗಲ್ಲದ ಮೇಲೆ ಶಾಶ್ವತವಾದ ಗುರುತು ಬಿದ್ದುಬಿಡುತ್ತೆ. ಈ ಘಟನೆಯಿಂದ ಅವನ ತಂದೆ ವಾಯುದೇವ, ವಿಂಡ್ ಗಾಡ್ ಅಂತ ನಾವೇನು ಕರಿತೀವಿ, ಅವರಿಗೆ ಬಹಳ ಕೋಪ ಬರುತ್ತೆ. ತನ್ನ ಮಗುವನ್ನು ನೋಯಿಸಿದವರಿಗೆ ಶಿಕ್ಷೆ ಕೊಡಿಸಲೇಬೇಕು ಅಂತ ಮುಷ್ಕರವನ್ನು ಶುರು ಮಾಡ್ತಾರೆ. ವಾಯುದೇವರು ಭೂಮಿ ಮೇಲಿರುವಂತಹ ಎಲ್ಲ ಗಾಳಿಯನ್ನು ಹೀರ್ಕೊಂಡು ಬಿಡ್ತಾರೆ. ವಾಯುದೇವರ ಈ ಹೊಡೆತಕ್ಕೆ ಭೂಮಿಯ ಮೇಲಿರುವಂತಹ ಜೀವಗಳಿಗೆಲ್ಲ ಕಷ್ಟ ಶುರು ಆಗ್ಬಿಡುತ್ತೆ. ಮನುಷ್ಯ, ಪ್ರಾಣಿ, ಪಕ್ಷಿಗಳಿಗೆಲ್ಲ ಉಸಿರಾಟ ಆಡೋಕೆ ಕಷ್ಟ ಆಗ್ಬಿಡುತ್ತೆ. ನಂತರ ಎಲ್ಲ ದೇವತೆಗಳು ಬ್ರಹ್ಮನ ಬಳಿ ಹೋಗ್ತಾರೆ. Brahma, the engineer of the universe.
ಬ್ರಹ್ಮನಿಗೆ ಗೊತ್ತಿತ್ತು ರಾಮನಿಗೆ ಅಂತಿಮವಾಗಿ ಸಹಾಯ ಮಾಡೋಕ್ಕೆ ಹನುಮನ ಅವಶ್ಯಕತೆ ಇದೆ ಅಂತ. ಹಾಗಾಗಿ ಬ್ರಹ್ಮದೇವರು ಮಗು ಮಾರುತಿಗೆ ಪುನರ್ಜೀವನವನ್ನು ಕೊಡ್ತಾರೆ. ಕೊನೆಗೆ ಎಲ್ಲ ದೇವತೆಗಳು ಹನುಮನಿಗೆ ವಿಶೇಷ ವರಗಳನ್ನು ಕೊಡ್ತಾರೆ. ವರಗಳನ್ನು ಕೊಟ್ಟು ಅವನನ್ನು ಆಶೀರ್ವಾದ ಮಾಡ್ತಾರೆ. ಇದಾದ ನಂತರ ಹನುಮಂತ ಅತ್ಯಂತ ಶಕ್ತಿಶಾಲಿಯಾಗಿ ಬಿಡ್ತಾನೆ. ಈ ದಂತಕಥೆಯ ಮೂಲಕ ಮಾರುತಿಗೆ ಹನುಮಂತ ಅನ್ನೋ ಹೆಸರು ಕೂಡ ಬರುತ್ತೆ. ಸಂಸ್ಕೃತ ಭಾಷೆಯಲ್ಲಿ ಅನು ಎಂದರೆ ದವಡೆ ಮತ್ತು ಮನ ಎಂದರೆ ವಿಕಾರ ಎಂದರ್ಥ. ವಿಕಾರ ದವಡೆ ಉಳ್ಳವ ನಮ್ಮ ಹನುಮಂತ. ಈ ದಂತಕಥೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.